ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಬಾಕ್ಸ್ ಆಫೀಸ್ ಸುಲ್ತಾನರಾದ Challenging Star Darshan ಅವರು ಮತ್ತು ಕರ್ನಾಟಕದ ಅಭಿನಯ ಚಕ್ರವರ್ತಿ ಬಾದ್ಶಾ Kiccha Sudeep ಅಂತಾನೆ ಫೇಮಸ್ ಆಗಿರೋ ಈ ಇವರಿಬ್ಬರು ನಮ್ಮ Kannada cinema ರಂಗದ ಕಳಸ ಅಂತಾನೆ ಕರಿಬಹುದು ಸ್ನೇಹಿತರೆ. ಈಗ ನಾವು ಸುದೀಪ್ ಹಾಗೂ ದರ್ಶನ್ ಅವರು ಎಷ್ಟು ಮೂವಿ ಮಾಡಿದ್ದಾರೆ ಮತ್ತು ಅವರು ಮಾಡಿದ ಮೂವಿಯಲ್ಲಿ ಎಷ್ಟು ಸಿನಿಮಾಗಳು ಸೂಪರ್ ಹಿಟ್ ಆಗಿವೆ, ಎಷ್ಟು ಮೂವಿಗಳು ಬ್ಲಾಕ್ ಬಸ್ಟರ್ ಆಗಿವೆ, ಅದೇ ತರ ಎಷ್ಟು ಮೂವಿಗಳು ಫ್ಲಾಪ್ ಆಗಿವೆ ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. Welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಲ್ಲಿ ನನ್ನದೊಂದು ಮನವಿ ಸ್ನೇಹಿತರೆ. ಏನಪ್ಪಾ ಅದು ಅಂದ್ರೆ, ನೋಡ್ರಿ, ಇಲ್ಲಿ ನಾವು ಕೇವಲ ಮಾಹಿತಿಯನ್ನು ಮಾಹಿತಿ ತರ ತಿಳಿಸಿಕೊಡೋ ಪ್ರಯತ್ನ ಮಾಡುತ್ತಿದ್ದೇವೆ. ಸೊ ಇಲ್ಲಿ ಇದರಲ್ಲಿ ಯಾವ ಹೀರೋನು ಮೇಲಲ್ಲ, ಯಾವ ಹೀರೋನು ಕೀಳಲ್ಲ. ನಾವು ಯಾರೋ ಒಬ್ಬ ಹೀರೋನ ಪರವಾಗಿ ಇಲ್ಲಿ ಮಾತನಾಡುತ್ತಿಲ್ಲ ಸ್ನೇಹಿತರೆ. ನಮಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಹೀರೋಗಳು ನಮಗೆ ಅಷ್ಟೇ ಮುಖ್ಯ. ನಿಮಗೆ ನಿಮ್ಮ ಹೀರೋ ಮುಖ್ಯ ಅನಿಸಿದ್ರೆ ಅವರಿಗೆ ಅವರ ಹೀರೋ ಮುಖ್ಯ ಸ್ನೇಹಿತರೆ. ನಿಮಗೆ ಎಷ್ಟು ನಿಮ್ಮ ಹೀರೋ ಮುಖ್ಯನೋ ಅವರಿಗೆ ಕೂಡ ಅವರ ಹೀರೋನು ಅಷ್ಟೇ ಇಷ್ಟ ಆಗಿರ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಯಾವುದೇ ಒಬ್ಬ ನಟನ ವಿರುದ್ಧವಾಗಿ ಮಾತನಾಡುವುದು ತಪ್ಪಾಗುತ್ತೆ. ಯಾರಿಗೂ ಇಲ್ಲಿ ಯಾವ ಹೀರೋವನ್ನು ಕೀಳಾಗಿ ಕಾಣುವುದು ತಪ್ಪು ನಮ್ಮದು. ಸೊ ನಾವೀಗ ಕೇವಲ ಇಲ್ಲಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ ಸ್ನೇಹಿತರೆ. ಈ ಇಬ್ಬರು ನಟರು ಎಷ್ಟು ಮೂವಿ ಮಾಡಿದ್ದಾರೆ, ಇವರು ಮಾಡಿದ ಮೂವಿಗಳಲ್ಲಿ ಫ್ಲಾಪ್ ಎಷ್ಟು, ಬ್ಲಾಕ್ ಬಸ್ಟರ್ ಎಷ್ಟು ಅಂತ ತಿಳಿಸಿಕೊಡೋ ಪ್ರಯತ್ನ ಸ್ನೇಹಿತರೆ. ಅಷ್ಟೇ ಮಾಹಿತಿಯನ್ನು ನಾನು ಪದೇ ಪದೇ ಹೇಳ್ತೀನಿ ಸ್ನೇಹಿತರೆ, ಮಾಹಿತಿಯನ್ನು ಮಾಹಿತಿ ತರ ನೋಡಿ. ಇಲ್ಲಿ ಯಾರು ದಯವಿಟ್ಟು ಫ್ಯಾನ್ಸ್ ವಾರ್ ಮಾಡಬೇಡಿ ಎಂದು ನನ್ನ ಕೋರಿಕೆ ಸ್ನೇಹಿತರೆ. Sudeep total movies, Darshan total movies. Sudeep ಅವರು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ತಾಯವ್ವ ಎಂಬ ಮೂವಿಯ ಮೂಲಕ ಮೊದಲ ನಟನಾಗಿ Kannada cinema ರಂಗಕ್ಕೆ ಪಾದಾರ್ಪಣೆ ಮಾಡಿದರು ಸ್ನೇಹಿತರೆ. ಅದೇ ತರ ದರ್ಶನ್ ಅವರು ಎರಡ್ ಸಾವಿರದ ಎರಡರಲ್ಲಿ ಮೆಜೆಸ್ಟಿಕ್ ಎಂಬ ಮೂವಿಯ ಮೂಲಕ ಮೊದಲ ಬಾರಿಗೆ ನಟನಾಗಿ Kannada cinema ರಂಗಕ್ಕೆ ಪಾದಾರ್ಪಣೆ ಮಾಡಿದರು ಸ್ನೇಹಿತರೆ. ನೆಕ್ಸ್ಟ್ ಸುದೀಪ್ ಅವರು ಟೋಟಲ್ ಆಗಿ ಹತ್ತೊಂಬತ್ ನೂರ ತೊಂಬತ್ತೇಳರಿಂದ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಅವರು ಎಷ್ಟು ಮೂವಿ ಮಾಡಿದ್ದಾರೆ ಅಂದ್ರೆ ಸ್ನೇಹಿತರೆ, ಅವರು ಟೋಟಲ್ ಆಗಿ ಇಲ್ಲಿವರೆಗೂ ನಲವತ್ತಾರು ಮೂವಿಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಅದೇ ತರ ದರ್ಶನ್ ಅವರು ಟೋಟಲ್ ಆಗಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅವರು ಎಷ್ಟು ಮೂವಿ ಮಾಡಿದ್ದಾರೆ ಅಂದ್ರೆ ಸ್ನೇಹಿತರೆ, ಅವರು ಟೋಟಲ್ ಆಗಿ ಇಲ್ಲಿವರೆಗೂ ಐವತ್ತಾರು ಮೂವಿಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಅತಿ ಹೆಚ್ಚು ಮೂವಿ ಮಾಡಿದ್ದಾರೆ ಯಾರಪ್ಪ ಅಂದ್ರೆ ದರ್ಶನ್ ಅವರು. ನೆಕ್ಸ್ಟ್ ಅವರು ಮೊದಲ ಮೂವಿ, ಸುದೀಪ್ ಅವರ ಮೊದಲ ಮೂವಿ ಯಾವ್ದಪ್ಪ ಅಂದ್ರೆ ತಾಯವ್ವ. ಆದ್ರೆ ಅವರ ಎಪ್ಪತ್ನಾಲ್ಕನೇ ಮೂವಿ ಯಾವ್ದಪ್ಪ ಅಂದ್ರೆ ಮ್ಯಾಕ್ಸ್ ಸ್ನೇಹಿತರೆ, ಇತ್ತೀಚೆಗೆ ಬಿಡುಗಡೆ ಆಗಿದೆ. ಈ ಕಡೆ ದರ್ಶನ್ ಅವರು, ದರ್ಶನ್ ಅವರ ಮೊದಲ ಮೂವಿ ಯಾವ್ದಪ್ಪ ಅಂದ್ರೆ ನಟನಾಗಿ ಮಾಡಿದಂತದ್ದು ಮೆಜೆಸ್ಟಿಕ್ ಸ್ನೇಹಿತರೆ. ಈಗ ಇತ್ತೀಚಿನ ಮೂವಿ ಯಾವ್ದಪ್ಪ ಅಂದ್ರೆ ಕಾಟೇರ. ಸೊ ನೆಕ್ಸ್ಟ್ ಎಲ್ಲ Darshan ಮತ್ತು ಸುದೀಪ್ ಅಭಿಮಾನಿಗಳಿಗೆ ನನ್ನದೊಂದು ಪ್ರಶ್ನೆ ಸ್ನೇಹಿತರೆ, ಏನಪ್ಪಾ ಅದಂದ್ರೆ Kiccha Sudeep ಅವರು ನೆಕ್ಸ್ಟ್ ಬರೋ ಮೂವಿ ಯಾವುದು ಸ್ನೇಹಿತರೆ ಅಂತ ಕಮೆಂಟ್ ಮಾಡಿ. ಅದೇ ತರ Darshan ಅವರ ನೆಕ್ಸ್ಟ್ ಬರೋ ಮೂವಿ ಐವತ್ತೇಳನೇ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನೋಡ್ರಿ, ಇಲ್ಲಿವರೆಗೂ ನಾವು Darshan ಮತ್ತು ಸುದೀಪ್ ಅವರು ಯಾವಾಗ ಸಿನಿಮಾ ಇಂಡಸ್ಟ್ರಿಗೆ ಬಂದರು ಮತ್ತು ಅವರು ಈಗ ಎಷ್ಟು ಚಿತ್ರಗಳನ್ನು ಮಾಡಿದ್ದಾರೆ ಅಂತ ತಿಳಿಸಿಕೊಟ್ಟಿದ್ದೇವೆ. ಅದೇ ತರ ಮತ್ತು ಹಾಗೆ ಡಿ ಬಾಸ್ ಮತ್ತು Kiccha Sudeep ಅವರು ನೆಕ್ಸ್ಟ್ ಬರೋ ಮೂವಿಗಳು ಯಾವುವು ಅಂತ ಕಮೆಂಟ್ ಮಾಡಿ ಅಂತ ಕೂಡ ನಾವು ಹೇಳಿದ್ದೇವೆ ಸ್ನೇಹಿತರೆ. ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ಸೊ ಇವಾಗ ಇದೆಲ್ಲ ಒಂದು ಕಡೆ ಆದ್ರೆ, ಈಗ Darshan ಮತ್ತು ಸುದೀಪ್ ಅವರ ಹಿಟ್ ಮತ್ತು ಫ್ಲಾಪ್ ಮೂವಿಗಳು ಯಾವುವು ಮತ್ತು ಎಷ್ಟು ಮೂವಿಗಳು ಹಿಟ್ ಆಗಿವೆ, ಎಷ್ಟು ಮೂವಿಗಳು ಫ್ಲಾಪ್ ಆಗಿವೆ ಹಾಗೂ ಅತಿ ಹೆಚ್ಚು ಫ್ಲಾಪ್ ಆದವರು ಯಾರು ಎಂದು ಈಗ ತಿಳಿಸಿಕೊಡುತ್ತೇವೆ ಸ್ನೇಹಿತರೆ. ವಿಡಿಯೋ ತುಂಬಾ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಫ್ರೆಂಡ್ಸ್. Kiccha Sudeep ಅವರು ಮಾಡಿರುವ ಮೂವಿಗಳಲ್ಲಿ ಎಷ್ಟು ಮೂವಿಗಳು ಹಿಟ್ ಆಗಿವೆ ಅಂದರೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂವಿಗಳು ಹಿಟ್ಟು ಮೂವಿಗಳು hit and super hit blockbuster ಆಗಿವೆ ಸ್ನೇಹಿತರೆ.
ನಲವತ್ತಾರು,
ಇದು ಒಂದ್ ಕಡೆ ಸುದೀಪ್ ಅವರದಾದ್ರೆ, ಈಗ Darshan ಅವರದು. Darshan ಅವರು ಟೋಟಲ್ ಆಗಿ ಐವತ್ತಾರು ಮೂವಿಗಳಲ್ಲಿ ನಟನಾಗಿ ನಟಿಸಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಎಷ್ಟು ಮೂವಿಗಳು ಹಿಟ್ ಆಗಿವೆ ಅಂದರೆ ಸುಮಾರು ಮೂವತ್ತರಿಂದ ಮೂವತ್ತೈದು ಮೂವಿಗಳು hit, super hit, blockbuster ಆಗಿವೆ ಸ್ನೇಹಿತರೆ. Darshan ಮತ್ತು ಸುದೀಪ್ ಅವರ ಮಾಡಿರುವ ಮೂವಿಗಳಲ್ಲಿ ಎಷ್ಟು ಹಿಟ್ ಆಗಿವೆ ಎಂದು ತಿಳಿಸಿಕೊಟ್ಟಿದ್ದೇವೆ ಸ್ನೇಹಿತರೆ. ಸೊ ನೋಡಿ, ಇನ್ನೊಂದ್ಸತಿ ಕ್ಲಿಯರ್ ಆಗಿ ಹೇಳ್ತೀನಿ, ಕೇಳಿದ ಎಲ್ಲ ಸುದೀಪ್ ಮತ್ತು Darshan ಅಭಿಮಾನಿಗಳು. ಸುದೀಪ್ ಅವರು ಎಪ್ಪತ್ನಾಲ್ಕು ಮೂವಿಗಳಲ್ಲಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಿನಿಮಾಗಳು ಸೂಪರ್ ಹಿಟ್ ಮತ್ತು ಬ್ಲಾಕ್ ಬಸ್ಟರ್ ಆಗಿವೆ. ಅದೇ ರೀತಿ ನಮ್ಮ Challenging Star Darshan ಅವರದ್ದು ಐವತ್ತಾರು ಮೂವಿಗಳಲ್ಲಿ ಮೂವತ್ತರಿಂದ ಮೂವತ್ತೈದು ಮೂವಿಗಳು ಸೂಪರ್ ಹಿಟ್ ಮತ್ತು ಬ್ಲಾಕ್ ಬಸ್ಟರ್ ಆಗಿವೆ. ಇದರಲ್ಲಿ ಯಾರ ಮೂವಿಗಳು ಅತಿ ಹೆಚ್ಚು ಸೂಪರ್ ಹಿಟ್ ಆಗಿವೆ ಅಂತ ನೀವೇ ಕಮೆಂಟ್ ಹಾಕಿ. ನೆಕ್ಸ್ಟ್ ಈಗ ಎಷ್ಟು ಮೂವಿಗಳು ಹಿಟ್ ಆಗಿವೆ ಎಂದು ತಿಳ್ಕೊಂಡಿದ್ದೀರಾ. ಸೊ ಬನ್ನಿ ಇವಾಗ Darshan ಮತ್ತು ಸುದೀಪ್ ಅವರು ನಟನಾಗಿ ಮಾಡಿದ ಮೂವಿಗಳಲ್ಲಿ ಎಷ್ಟು ಮೂವಿಗಳು ಫ್ಲಾಪ್ ಆಗಿವೆ ಎಂದು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ನೋಡ್ರಿ, Kiccha Sudeep ಅವರು ಮಾಡಿದ ಮೂವಿಗಳಲ್ಲಿ ಹತ್ತರಿಂದ ಹನ್ನೆರಡು ಮೂವಿಗಳು ಫ್ಲಾಪ್ ಆಗಿವೆ.
ನಲವತ್ತಾರು.
ಅದೇ ತರ Darshan ಅವರು ಮಾಡಿದ ಐವತ್ತಾರು ಮೂವಿಗಳಲ್ಲಿ ಎಂಟರಿಂದ ಹತ್ತು ಮೂವಿಗಳು ಫ್ಲಾಪ್ ಆಗಿವೆ. ಈಗ ಇವರಿಬ್ಬರಲ್ಲಿ ಅತಿ ಹೆಚ್ಚು ಫ್ಲಾಪ್ ಆಗಿರೋ ಸಿನಿಮಾಗಳು ಯಾವ ಹೀರೋಗಳದ್ದು ಎಂದು ಕಮೆಂಟ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಇಷ್ಟು Challenging Star Darshan ಮತ್ತು Kiccha Sudeep ಅವರು ಎಷ್ಟು ಮೂವಿ ಮಾಡಿದ್ದಾರೆ, ಅವರು ಯಾವಾಗ ಕನ್ನಡ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದರು ಮತ್ತು ಅವರು ಮಾಡಿದ ಮೂವಿಗಳಲ್ಲಿ ಎಷ್ಟು ಮೂವಿಗಳು ಸೂಪರ್ ಅಂಡ್ ಬ್ಲಾಕ್ ಬಸ್ಟರ್ ಆಗಿವೆ, ಅದೇ ತರ ಎಷ್ಟು ಮೂವಿಗಳು ಫ್ಲಾಪ್ ಆಗಿವೆ ಅಂತ ತಿಳಿಸಿಕೊಡೋ ಪ್ರಯತ್ನ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಒಂದು ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನಿಮ್ಮ ಫೇವರೇಟ್ ನಟರು ಯಾರು ಮತ್ತು ಅವರು ಮಾಡಿದ ಸಿನಿಮಾಗಳಲ್ಲಿ ನಿಮಗೆ ಇಷ್ಟ ಆದಂತ ಸಿನಿಮಾ ಯಾವುದು ಅಂತ ತಪ್ಪದೇ ಕಮೆಂಟ್ ಮಾಡಿ ಸ್ನೇಹಿತರೆ. ಕಮೆಂಟ್ ಮಾಡೋದು ಮಾತ್ರ ಮರೆಯಬೇಡಿ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.